ದೇವರಿಗೆ ಮೆಟ್ಲುಗಳು ಬೇಕಾ ಅಂತ ವಾಸ್ತುಶಾಸ್ತ್ರ ಖಂಡಿತ ಇಲ್ಲ. ಮೂರು ಮೆಟ್ಲು ಇರ್ಲಿ ಅಂತ ಇದೊಂದು ಕಟ್ಟೆ ಹಾಕೊಂಡು. ಓಕೆ. ಮನೆಯಲ್ಲಿ ತುಂಬಾ ಜನ ನನ್ನ ಸಹೋದರಿಯರು, ನನ್ನ ಅಕ್ಕ ತಂಗಿಯರಿಗೆ ಡೌಟ್ಸ್ ಇದೆ, ದೇವರಿಗೆ ಮೆಟ್ಲುಗಳು ಬೇಕಾ ಅಂತ. ಅದರಲ್ಲೂ ಒಂದು ಮಾಡ್ಬೇಕಾ, ಮೂರು ಮಾಡ್ಬೇಕಂತ. ದೇವರ ಮನೆ ಬಗ್ಗೆ ಮೆಟ್ಟಿಲು ವಿಚಾರ ಮಾತ್ರ ಮಾತಾಡ್ತಾ ಇದ್ದೀನಿ. ವಿಷಯಾಂತರ ಮಾಡ್ಕೊಂಡು ಉಲ್ಟುಲ್ಟಾ ಕಮೆಂಟ್ ಹಾಕ್ಬಾರ್ದು. ದೇವ್ರ ಮನೆಯಲ್ಲಿ ಮೆಟ್ಟಿಲುಗಳು ಇಡಬೇಕಂತ ವಾಸ್ತುಶಾಸ್ತ್ರದಲ್ಲಿ ಖಂಡಿತ ಇಲ್ಲ. ಝೂಮ್ ಮಾಡ್ತಾರೆ ನೋಡಿ, ಇಲ್ಲಿ ನೋಡಿ, ಎರಡು ಮೆಟ್ಲುಗಳಿದೆ. ಯಾರೋ ತಲೆ ಕೆಟ್ಟವರು ವಾಸ್ತುಶಾಸ್ತ್ರವ್ರು ಹೇಳುದಂತ ಮೂರು ಮೆಟ್ಲು ಇರ್ಲಿ ಅಂತ ಇದೊಂದು ಕಟ್ಟೆ ಹಾಕೊಂಡು ಪ್ರಾರಬ್ಧ ಮಾಡ್ಕೊಂಡಿದ್ದಾರೆ. ಈ ರೀತಿ ಪ್ರಾರಬ್ಧ ಇರಬಾರ್ದು. ದೇವ್ರ ಮನೆಗೆ ಮತ್ತು ಆ ಮೆಟ್ಲುಗಳಿಗೆ ಒಂದಕ್ಕೊಂದು ಸಂಬಂಧನೇ ಇಲ್ಲ. ದೇವ್ರ ಮನೆಗೆ ಮೆಟ್ಲುಗಳು ಬೇಕಾಗಿಲ್ಲ. ನೀವು ಇಟ್ಕೊಂತೀರಾ, ಎಷ್ಟನ ಇಟ್ಕೊಳ್ಳಿ, ಅದಕ್ಕೆ ಲೆಕ್ಕಕ್ಕಿಲ್ಲ. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಾನು ಮೆಟ್ಲುಗಳ ಬಗ್ಗೆ ಹೇಳಿದಾಗ ಮೆಟ್ಲುಗಳು ನಮ್ಮ ದೇವ್ರ ಮನೇಲಿ ಇಷ್ಟಿದೆ ಅಂತ ಉಲ್ಟುಲ್ಟಾ ಕನ್ಫ್ಯೂಸ್ ಮಾಡ್ಕೊಂಬೇಡಿ. ನಿಮಗೂ ಮತ್ತು ಆ ದೇವ್ರ ಮನೆ ಕಟ್ಟೆಗೂ ಸಂಬಂಧ ಇಲ್ಲ. ಕೆಳಗೆ ಸಿಮೆಂಟ್ ಹಾಕಿ, ಕಾಂಕ್ರೀಟ್ ಹಾಕಿ ಜಗಲಿ ಮಾಡ್ಕೊಂಬೇಡಿ. ಹಾಗಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಮೆಟ್ಲುಗಳಿಗೂ ದೇವ್ರ ಮನೆಗೂ ಸಂಬಂಧ ಇಲ್ಲ. ನೋಡ್ಕೊಳ್ಳಿ, ಹುಷಾರಾಗಿ.